ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವ್ಲಾಗಲ್ಲಿ ನಾನು, ಅಮ್ಮ ಇಬ್ಬರು ಶಾಪಿಂಗ್ಗೆ ಅಂತ ಕೋಲಾರಿಗೆ ಹೋಗ್ತಾ ಇದ್ದೀವಿ. ಸದ್ಯದಲ್ಲೇ ನಮ್ಮ ಮನೆಯಲ್ಲಿ ಒಂದು ಮದುವೆ ಆಗೋದಿದೆ, ಅದಕ್ಕೆ ಅಂತ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಶಾಪಿಂಗ್ ಮಾಡೋದು ಅಂದರೆ ಈ ಸಲ ನಾನು ಯಾವುದು ಸ್ಯಾರೀಸ್ ಪರ್ಚೇಸ್ ಮಾಡ್ತಾ ಇಲ್ಲ, because already ನನ್ನ ಹತ್ರ ತುಂಬ ಸೀರೆಗಳಿದೆ, ನಾನು ಯಾವುದು ಫ್ರೀಕ್ವೆಂಟಾಗಿ ಯೂಸ್ ಮಾಡೋದಿಲ್ಲ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನೊಂದು ಸೀರೆ ತೊಗೊಂಡಿದ್ದೆ ಅಲ್ವಾ, ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ನೋಡಿ. ಇದೇ ಸೀರೆ ನಾನು ತೊಗೊಂಡಿದ್ದು. ಅದಕ್ಕೆ ಬ್ಲೌಸ್ ಎಲ್ಲ ನಾನೇನು ಸ್ಟಿಚಿಂಗ್ ಮಾಡಿಸಿರಲಿಲ್ಲ. ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು, ವರ್ಕ್ ಹಾಕಿಸ್ಬೇಕು, ಕುಚ್ಚು ಹಾಕ್ಸೋದು, ಹೀಗೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು ಅಂತ ಅಂದ್ಬಿಟ್ಟು ನಾವಿವತ್ತು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಮದುವೆ ಬಂದು ವಿಜಯ್ ತಂಗಿದು, ಅಂದರೆ ಕಸಿನ್ ಸಿಸ್ಟರ್ದು. ಸೊ ಅದಕ್ಕೆ ಶಾಪಿಂಗ್ ಹೋಗ್ತಾ ಇರೋದು ನಾವು. ಆಂಟಿ ಬಂದು ನನಗೆ, ನಾನು ಜಾಸ್ತಿ ಸ್ಯಾರೀಸ್ ಉಡಲ್ಲ ಅಂತಂದ್ಬಿಟ್ಟು ನನಗೊಂದು ಡ್ರೆಸ್ ತಂದು ಕೊಟ್ಟರು. ಡ್ರೆಸ್ನ ನಾನು ನೋಡ್ತಾ ಇದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು ಡ್ರೆಸ್ಸು. ಇದು ಕೂಡ ಅಷ್ಟೇ ರೆಡಿಮೇಡ್ ಆಗಿಲ್ಲದೆ ಇರೋದ್ರಿಂದ ನನ್ನ ಬಾಡಿ ಮೆಷರ್ಮೆಂಟಿಗೆ ಇದನ್ನು ಕೂಡ ಸ್ಟಿಚ್ ಮಾಡಿಸ್ಬೇಕು. ಹೇಗೋ ಬ್ಲೌಸ್ ಸ್ಟಿಚಿಂಗ್ ಮಾಡ್ಸೋಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈ ಡ್ರೆಸ್ನ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಇದು ಬಾಟಲ್ ಗ್ರೀನ್ ಕಲರು ಡ್ರೆಸ್ ಅಂತೂ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಸ್ಟಿಚಿಂಗ್ ಎಲ್ಲ ಆದಮೇಲೆ ಅದು ಹೇಗೆ ಕಾಣುತ್ತೆ ಅಂತಲೂ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ನನ್ನ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಇದೇ ವ್ಲಾಗಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ನ ಕೂಡ ಚೇಂಜ್ ಶೇರ್ ಮಾಡ್ತಿದ್ದೀನಿ. ಇನ್ನು ನಾವಿರೋದು ಬ್ಯಾಂಗ್ಳೂರಲ್ಲಿ, ಬಟ್ ಬ್ಯಾಂಗ್ಳೂರಲ್ಲಿ ಬ್ಲೌಸಿಗೆ ವರ್ಕ್ ಮಾಡೋದಾಗಲಿ ಸ್ಟಿಚಿಂಗ್ ಆಗಲಿ ಕಾಸ್ಟ್ ಅಂತೂ ತುಂಬಾ ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಪ್ರತಿ ಸಲವೂ ನಾನು ಈ ಥರ ಬ್ಲೌಸ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗ್ ಮಾಡಂತೂ ತುಂಬ ವರ್ಷಗಳೇ ಆಗಿಬಿಟ್ಟಿದೆ. ರೀಸೆಂಟಾಗಿ ಎಲ್ಲ ಕುರ್ತಾಸು ಎಲ್ಲ ರೆಡಿಮೇಡೇ ತೊಗೊಳೋದ್ರಿಂದ, ಬಟ್ ಕಂಪ್ಯಾರಿಟಿವ್ಲಿ ಬ್ಯಾಂಗ್ಳೂರ್ಗಿಂತ ಕೋಲಾರಲ್ಲಿ ತುಂಬ ಅಫೋರ್ಡಬಲ್ ಅಂತ ಅಂದ್ಬಿಟ್ಟು ನಾನು ಎಲ್ಲನೂ ಅಲ್ಲೇ ಸ್ಟಿಚ್ ಮಾಡಿಸ್ದು. ಇವತ್ತು ನಾನು ಎಲ್ಲಿ ಸ್ಟಿಚ್ ಮಾಡ್ತೀನಿ ಅದ್ರ ಶಾಪ್ ಅಡ್ರೆಸ್ ಕೂಡ ನಾನು ಹೇಳ್ತೀನಿ. ಅವ್ರು ತುಂಬ ಚೆನ್ನಾಗಿ ಮಾಡ್ತಾನೆ. ಪ್ರೀವಿಯಸ್ಲಿ ಕೂಡ ನಾನು ಒಂದು ಮೂರ್ನಾಲ್ಕು ಬ್ಲೌಸು ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿದ್ದೀನಿ. ಈಗ ನಾನು ಸ್ಯಾರಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿ ಬಂದುಬಿಟ್ಟು ಪರ್ಪಲ್ ಮತ್ತು ಹಾಫ್ ವೈಟ್ ಬಾರ್ಡರ್ ಬರುತ್ತೆ. ಸೊ ಅದರಲ್ಲಿ ಬ್ಲೌಸ್ ಬಂದುಬಿಟ್ಟು ಸೇಮ್ ಪರ್ಪಲ್ ಕಲರೇ ಇದೆ. ಆ್ಯಕ್ಚುಲಿ ಪರ್ಪಲ್ ಕೂಡ ಅಲ್ಲ, ಅದು ಒಂಥರ ಲ್ಯಾವೆಂಡರ್ ಕಲರು. ನನಗೆ ಯಾಕೋ ಲ್ಯಾವೆಂಡರ್ ಕಲರ್ ಅಷ್ಟೊಂದು ಸೂಟ್ ಆಗಲ್ಲ ಇದಕ್ಕೆ ಅಂತ ಅನ್ನಿಸ್ತು. ಮತ್ತು ಕ್ಲಾತ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರಲಿಲ್ಲ, ಒಂಥರ ನೋಡ್ಬೋದು ನೀವೇ, ಒಂಥರ ಇದೆ ಡಿಸೈನ್ ಕೂಡ ಇಷ್ಟ ಆಗಲಿಲ್ಲ. ಸೊ ಅದಕ್ಕೆ ನಾನು ಈ ಬಾರ್ಡರ್ಗೆ ಮ್ಯಾಚ್ ಆಗೋ ಥರ ಹಾಫ್ ವೈಟಲ್ಲಿ ಬ್ಲೌಸ್ ತೊಗೊಂಡು ಅದ್ರ ಮೇಲೆ ವರ್ಕ್ ಹಾಕಿ ಸ್ಟಿಚ್ ಮಾಡ್ಸೋಣ ಅಂದ್ಕೊಂಡೆ. ಆ ಲ್ಯಾವೆಂಡರ್ ಕಲರ್ ಬ್ಲೌಸಲ್ಲಿ ಟ್ರಾನ್ಸ್ಪರೆಂಟ್ ಇತ್ತು, ವರ್ಕ್ ಹಾಕಿದ್ರೆ ಅಷ್ಟೊಂದು ತಡೆಯುತ್ತೆ ಅನ್ನೋ ಕೆಪಾಸಿಟಿ ಕೂಡ ಇರಲಿಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಯಾವ್ದು ಮ್ಯಾಚ್ ಆಗುತ್ತೆ ಅಂತ ಒಂದು ಮ್ಯಾಚಿಂಗ್ ಸೆಂಟರ್ಗೆ ಬಂದು ನೋಡ್ತಾ ಇದ್ದೀನಿ. ನೀವು ಕೋಲಾರವರಾಗಿದ್ದರೆ ಪದ್ಮಾವತಿ ಮ್ಯಾಚಿಂಗ್ ಸೆಂಟರ್ ಅಂತ ಒಂದು ಶಾಪ್ ಇದೆ, ಅಲ್ಲಿ ಕರೆಕ್ಟಾಗಿ ಎಲ್ಲನೂ ಸಿಗುತ್ತೆ. ಅಲ್ಲಿ ನಾನು ಈ ಬ್ಲೌಸ್ನ ತಗೊಳ್ತಾ ಇದ್ದೀನಿ. ವರ್ಕೆಲ್ಲ ಹಾಕಿಸ್ಬೇಕು ಅಂತ ಒಂದು ಸ್ವಲ್ಪ ಚೆನ್ನಾಗಿರೋ ಕ್ಲಾತ್ನೇ ನೋಡ್ತಾ ಇದ್ವಿ. ಇದು per metre three twenty rupees ಏನೋ ತೊಗೊಂಡ್ರು.
ಇದು ನನಗೆ ಎಕ್ಸಾಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಅದನ್ನೇ ತೊಗೊಂಡ್ಬಿಟ್ಟೆ. ಮತ್ತು ಡಿಸೈನ್ ವಿಷಯಕ್ಕೆ ಬಂದರೆ ಅವ್ರ ಹತ್ರನೂ ಕೆಟಲಾಗ್ಸು ತುಂಬ ಡಿಸೈನ್ಸ್ ಇರುತ್ತೆ. ಬಟ್ ಅದಕ್ಕಿಂತ ನಮಗೆ ಪಿಂಟ್ರೆಸ್ಟಲ್ಲಿ ತುಂಬ ಚೆನ್ನಾಗಿರೋ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಸೊ ಅದರಲ್ಲೇ ನೋಡಿಬಿಟ್ಟು ನಾನು ಒಂದು ಡಿಸೈನ್ನ ಸೆಲೆಕ್ಟ್ ಮಾಡಿಬಿಟ್ಟು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ, ನನಗೆ ಈ ಥರ ಡಿಸೈನ್ ಬೇಕು ಅಂದರೆ. ಯೂಶ್ವಲಿ ಈ ಕುಂದನ್ಸು ಬೀಡ್ಸು ಎಲ್ಲ ಮಾಡಿಸೋದಕ್ಕಿಂತ ಥ್ರೆಡ್ ವರ್ಕ್ ಮಾಡಿಸಿದ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ನನ್ನ ಮದುವೆ ಟೈಮಲ್ಲಿ ಒಂದು ಸ್ವಲ್ಪ ಬೀಡ್ಸ್ ಎಲ್ಲ ಹಾಕಿರೋದೆಲ್ಲ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ. ನೀವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರನೇ ಅದು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಈ ಸಲ ಜಾಸ್ತಿ ಸ್ವಲ್ಪ ಥ್ರೆಡ್ ಥ್ರೆಡ್ ವರ್ಕ್ ಚೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಥ್ರೆಡ್ ವರ್ಕ್ನ ಹೇಳಿದ್ದೀನಿ. ಬ್ಲೌಸ್ ಮೆಷರ್ಮೆಂಟು ನಾವು ಹೆಂಗೆ ಕೊಟ್ಟಿದ್ರೆ ಹಾಗೆ ಚೆನ್ನಾಗಿ ಹೊಲಿತಾರೆ. ಮತ್ತು ನಂದು ಸ್ಯಾರಿಗೆ ಕುಚ್ಚು ಕೂಡ ಹಾಕಿಸ್ಬೇಕಿತ್ತು. ಅದೆಲ್ಲ ಏನು ಡಿಸೈನು ನಾರ್ಮಲ್ ಬೇಬಿ ಕುಚ್ಚು ಬರುತ್ತಲ್ವ, ಅದನ್ನೇ ಹಾಕ್ಸೋಕ್ಕೆ ಹೇಳ್ಬಿಟ್ಟು ಇಲ್ಲಿ ಟೈಲರಿಂಗ್ ಶಾಪ್ ಜೊತೆಗೆ ಅವರೊಂದು ಸ್ವಲ್ಪ ಕುರ್ತಾಸು ದುಪಟಾಸು ಎಲ್ಲ ಕೂಡ ಇಟ್ಟಿದ್ದಾರೆ. ಒಂದು ಶಾಪ್ ಥರನೇ ಇದೆ. ಸೊ ನನಗೆ ಒಂದು ವೈಟ್ ಕಲರ್ ದುಪಟ್ಟ ಬೇಕಾಗಿತ್ತು. ಮೆಹಂದಿ ಔಟ್ಫಿಟ್ಗೆ ನಾವೆಲ್ಲ ವೈಟ್ ಕಲರ್ನ ಚೂಸ್ ಮಾಡಿದ್ವಿ. ಸೊ ಅದಕ್ಕೆ ದುಪಟ್ಟ ಬೇಕಾಗಿತ್ತು ಅಂತಂದ್ಬಿಟ್ಟು ಅದನ್ನು ಕೂಡ ನಾನು ಇದೇ ಶಾಪಲ್ಲೇ ತೊಗೊಂಡೆ. ನಂದು ಸ್ಟಿಚಿಂಗ್ ಎಲ್ಲ ಕೊಟ್ಟಾದಮೇಲೆ ಅಲ್ಲಿರೋ ಡಿಸೈನರ್ ಬ್ಲೌಸಸ್ದು ಸ್ವಲ್ಪ ಡಿಸೈನ್ಸ್ ಎಲ್ಲ ನೋಡ್ತಾ ಇದ್ದೆ. ಇದೆಲ್ಲ ಬ್ರೈಡಲ್ ಬ್ಲೌಸಸ್ ಅಂತ ಹೇಳ್ತಾಯಿದ್ರು. ಇದೆಲ್ಲ around three to three point five ರೇಂಜಲ್ಲೇ ಬರುತ್ತೆ ವರ್ಕ್ ಅಂತ. ಸೊ ಇದು ಒಂದು ಅಡ್ವಾಂಟೇಜ್ ಏನು ಅಂತಂದರೆ, ಒಂದು ಸ್ವಲ್ಪ ಎರಡು ಮೂರು ಕಲರು ಈ ಥರ ವೈಟ್ ಬ್ಲೌಸಲ್ಲಿ ಮಿಕ್ಸ್ ಮಾಡಿದ್ರೆ ನಾವು ಅದನ್ನು ಬೇರೆ ಸೀರೆಗಳ ಜೊತೆನೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಯೂಸ್ ಮಾಡ್ಬೋದು. ನಾನು ಅಷ್ಟೇ ಅದೇ ಐಡಿಯಾ ಇಟ್ಕೊಂಡೆ ಈ ಸಲ ಹಾಫ್ ವೈಟಲ್ಲಿ ತೊಗೊಂಡಿದ್ದೀನಿ. ಅದನ್ನು ನಾವು ಬೇರೆ ಸಿಲ್ಕ್ ಸ್ಯಾರೀಸು, ಬಾರ್ಡರ್ ಸ್ಯಾರೀಸ್ಗೆಲ್ಲ ಕೂಡ ಆರಾಮಾಗಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಅದನ್ನೆಲ್ಲ ಕೊಟ್ಟಾದಮೇಲೆ ನೆಕ್ಸ್ಟು ನಾವು ಕೋಲಾರಲ್ಲಿ ಫೇಮಸ್ದೊಂದು ಶಾಪ್ ಇದೆ, ಸ್ವೀಟ್ ಶಾಪು. ಅಲ್ಲಿಗೆ ಬಂದು ಬಾದಾಮಿ ಹಾಲೆಲ್ಲ ಕುಡಿದು ಮಸಾಲೆ ದೋಸೆ ತಿಂದ್ಕೊಂಡು ನೆಕ್ಸ್ಟು ನಾವು ಶಾಪಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಈ ಬಳೆಗಳನ್ನ ನಾನು ತೊಗೊಂಡಿದ್ದು ನಮ್ಮೂರಲ್ಲೇ. ನಂದು ಮುಹೂರ್ತಕ್ಕೆ ಸ್ಯಾರಿಗೆ ಮತ್ತು ರಿಸೆಪ್ಷನ್ ಸ್ಯಾರಿಗೆ ಮತ್ತು ಇವಾಗ ತೊಗೊಂಡಲ್ಲ ಆ ಸ್ಯಾರಿಗೆ ಎಲ್ಲದಕ್ಕೂ ಮ್ಯಾಚಿಂಗ್ ಬಳೆಗಳನ್ನ ತಗೋತಾ ಇದ್ದೀನಿ. ಸೊ ಪಿಂಕ್ ಕಲರು ಆಲ್ಮೋಸ್ಟ್ ಈ ಥರ ಬಳೆಗಳಿದ್ದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ಕೋಬೋದು. ನನ್ನ ಹತ್ರ ಯಾವ ಕಲರ್ ಇಲ್ವೋ ಅದನ್ನು ಮಾತ್ರ ನಾನು ಇಲ್ಲಿ ತೊಗೊಳ್ತಾ ಇದ್ದೀನಿ. ಫೈನಲಿ ನಾನೇ ಒಂದು ಸ್ವಲ್ಪ ವರ್ಕ್ ಎಲ್ಲ ಮಾಡಿಕೊಂಡು ಈ ಥರ ರೆಡಿ ಮಾಡಿಕೊಂಡೆ. ಬ್ಯಾಂಗಲ್ಸು ಹೇಗಿದೆ? ನಾನು ವರ್ಕ್ ಹಾಕ್ಸೋಕ್ಕೆ ಮತ್ತು ಬ್ಲೌಸ್ ಸ್ಟಿಚಿಂಗ್ಗೆ ಈ ಶಾಪಲ್ಲೇ ಕೊಟ್ಟಿದ್ದು. ಇದು ಕೋಲಾರಲ್ಲಿ ಎಮ್ ಜಿ ರೋಡಲ್ಲಿ ಬರುತ್ತೆ, ಅರ್ಮಾನ್ ಫ್ಯಾಷನ್ ಲೇಡೀಸ್ ಬೊಟಿಕ್ ಅಂತ. ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರೆ ಇವರು.
Hello, welcome back. ನಾನು ಒಂದು ಸೀರೆನ ಫಾಲ್ಗೆ ಮತ್ತು ಜಿಗ್ಜಾಗು ಕುಚ್ಚು ಮತ್ತು ಬ್ಲೌಸ್ ಡಿಸೈನ್ಗೆ ಅಂತ ಅಂದ್ಬಿಟ್ಟು ಸ್ಟಿಚಿಂಗ್ ಕೊಟ್ಟಿದ್ದೆ. ಅದು ರೆಡಿಯಾಗಿ ಬಂದಿದೆ. ಇವಾಗ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಸೀರೆ ಇದು. ಸೀರೆನ ನೀವು ಆಲ್ರೆಡಿ ನೋಡಿದ್ದೀರಾ. ಕುಚ್ಚು ನಾನು ತುಂಬ ಗ್ರ್ಯಾಂಡಾಗೆಲ್ಲ ಏನೂ ಹಾಕ್ಸಿಲ್ಲ, because ಈ ಸ್ಯಾರಿ ಏನು ಅಷ್ಟೊಂದು ಎಕ್ಸ್ಪೆನ್ಸಿವ್ ಅಲ್ಲ. ನೀವು ಈ ಸ್ಯಾರಿನ ನಂದು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗಲ್ಲಿ ನೋಡಿರ್ತೀರ. ನಾನು ದೇವಿಗೆ ಇದೇ ಸೀರೆ ಉಡ್ಸಿದ್ದು. ಇದಕ್ಕೆ ನಾನು ಸಿಂಪಲಾಗಿ ಒಂದು ಬೇಬಿ ಕುಚ್ಚನ್ನ ಹಾಕ್ಸಿದ್ದೀನಿ, ಕ್ರೀಮ್ ಕಲರ್ ಮತ್ತು ಪರ್ಪಲ್ ಕಲರು.
ಇದಕ್ಕೆ ಬ್ಲೌಸ್ ಬಂದುಬಿಟ್ಟು ಈ ಕಲರೇ ಬಂದಿದೆ, ಬಟ್ ಸೆಲ್ಫ್ ಏನಕ್ಕೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಈ border border colour extra material ತೊಗೊಂಡು ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೆ. ಬೇರೆ ಸ್ಯಾರೀಸ್ ಕೂಡ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅದು ಹೇಗಿದೆ ಅಂತ ತೋರಿಸ್ತೀನಿ. ಸೇಮ್ ಬಾರ್ಡರ್ ಕಲರ್ ಮೆಟೀರಿಯಲ್ನ ಎಕ್ಸ್ಟ್ರಾ ತೊಗೊಂಡು ನಾನು ಇದು per metre three sixty three twenty rupees ಕೊಟ್ಟಿದ್ದು. ಕ್ಲಾತ್ ಅಂತೂ ತುಂಬ ಚೆನ್ನಾಗಿದೆ. ಸ್ಯಾರೀಲಿ ಬಂದಿದ್ದು ಆ್ಯಕ್ಚುಲಿ ಕ್ಲಾತು ಸ್ವಲ್ಪ ಡೆಲಿಕೇಟೆಡ್ ಆಗಿತ್ತು. ಇನ್ ಕೇಸ್ ವರ್ಕ್ ಮಾಡಿದ್ರು ಕೂಡ ತುಂಬ ದಿನ ಬಾಳಿಕೆ ಬರೋ ಥರ ಇರಲಿಲ್ಲ ಅದು. ಅದಕ್ಕೆ ನಾನು ಎಕ್ಸ್ಟ್ರಾ ತೊಗೊಂಡು ವರ್ಕ್ ಹಾಕ್ಸಿರೋದು. ವರ್ಕ್ ಬಂದುಬಿಟ್ಟು ಈ ಥರ ಇದೆ. ಇದು ಕಟ್ ವರ್ಕು, ತುಂಬ ಜಾಸ್ತಿ ಥ್ರೆಡ್ ವರ್ಕೇ ಇದೆ ಇದರಲ್ಲಿ. ಬ್ಯಾಕ್ ಡಿಸೈನ್ ಬಂದುಬಿಟ್ಟು ಈ ಥರ ಇದೆ. ಈ ಬ್ಲೌಸ್ನ ಇದೊಂದೇ ಸೀರೆಗಲ್ಲದೆ ನಾವು ಬೇರೆ ಸ್ಯಾರೀಸ್ ಕೂಡ ಮ್ಯಾಚ್ ಮಾಡ್ಬೋದು. ಇವಾಗ ಕ್ರೇಪ್ ಸಿಲ್ಕ್ಸ್ ಎಲ್ಲ ಬರುತ್ತಲ್ಲ, ಮೈಸೂರು ಸಿಲ್ಕ್ದು, ಅದೆಲ್ಲ ಥರ ಕಲರ್ಗೂ ಇದು ಮ್ಯಾಚ್ ಆಗುತ್ತೆ. ಮತ್ತು ಇದರಲ್ಲಿ ನಾನೊಂದು ಸ್ವಲ್ಪ ಬ್ಲೂ ಈ ಥರ ಬೇರೆ ಕಲರ್ನು ಆ್ಯಡ್ ಮಾಡಿದ್ದೀನಿ, ಎಲ್ಲದಕ್ಕೂ ಸೂಟ್ ಆಗಲಿ ಅಂತ ಅಂದ್ಬಿಟ್ಟು. ಸ್ಲೀವ್ ಡಿಸೈನ್ ಬಂದುಬಿಟ್ಟು ಈ ಥರ ಇದೆ, ಎಲ್ಬೋ ಲೆಂತು. ತುಂಬ ಹೆವಿಯಾಗಿರದೆ ಸಿಂಪಲಾಗಿ ವರ್ಕ್ ಮಾಡಿಸಿದ್ದೀನಿ. ಆ್ಯಕ್ಚುಲಿ ಡ್ರೆಸ್ ಕೊಟ್ಟಿದ್ನಲ್ಲ, ಆ ಡ್ರೆಸ್ ಇನ್ನೂ ರೆಡಿ ಆಗಿರಲಿಲ್ಲ ಅಂತಂದ್ಬಿಟ್ಟು ಅದು ಅಲ್ಲೇ ಇದೆ. ತೊಗೊಂಡು ಬಂದಮೇಲೆ ಬೇಕಾದರೆ ನಾನು ತೋರಿಸ್ತೀನಿ. ಫ್ರಂಟ್ಗೂ ಅಷ್ಟೇ ಈ ಸೈಡ್ ಇದೆ, ಈ ಸೈಡ್ ಏನೂ ಇರಲ್ಲ, ಆ್ಯಸ್ ಯೂಶುವಲ್ ನಿಮಗೆಲ್ಲ ಗೊತ್ತಿರುತ್ತೆ. ಸ್ಯಾರಿ ಡ್ರೆಸ್ ಸ್ಟಿಚಿಂಗ್ ಜೊತೆ ಹಲ್ದಿ ಫಂಕ್ಷನ್ಗೆ ಅಂತಂದ್ಬಿಟ್ಟು ನಾವೆಲ್ಲ ವೈಟ್ ಕಲರ್ ಥೀಮ್ನ ಅಂದ್ಕೊಂಡಿದ್ವಿ. ಬ್ರೈಡ್ ಬಂದುಬಿಟ್ಟು ಯೆಲ್ಲೋ ಕಲರ್ ಹಾಕ್ಕೊಳ್ಳೋದು, ನಾವೆಲ್ಲ ಒಂದು ವೈಟ್ ಹಾಕೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಅಂತ ನಾನು ಇದೊಂದು ಟಾಪ್ನ ಆರ್ಡರ್ ಮಾಡಿದ್ದೆ. ಇದು ಆ್ಯಕ್ಚುಲಿ ಎಕ್ಸಾಕ್ಟ್ ಪ್ಯೂರ್ ವೈಟ್ ಇಲ್ಲ, ಒಂದು ಸ್ವಲ್ಪ ಹಾಫ್ ವೈಟ್ ಬರುತ್ತೆ, that's okay ಅಂತ ಅಂದ್ಬಿಟ್ಟು ಇದನ್ನು ಕೂಡ ಆರ್ಡರ್ ಮಾಡಿದ್ದೆ. ಪಿಕ್ಸು ನಾನು ಅಟ್ಯಾಚ್ ಮಾಡಿರ್ತೀನಿ. ಇದ್ರದ್ದು ಅಷ್ಟೇ, ನಾನು ಏನೇನು ತೊಗೊಂಡಿದ್ದೀನಿ ಈ ವಿಡಿಯೋದಲ್ಲಿ ಎಲ್ಲದೂ ನನಗೆ ಆನ್ಲೈನಲ್ಲಿ ತೊಗೊಂಡಿರೋದು. ಲಿಂಕ್ಸ್ ಏನಾದರೂ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಫೋಟೋ ಇಲ್ಲಿ ಹಾಕಿರ್ತೀನಿ ಪಕ್ಕದಲ್ಲೇ, ನೋಡ್ಬೋದು ನೀವು. ಬಟ್ಟೆ, ಸೀರೆ ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಮೇಕಪ್ ಪ್ರಾಡಕ್ಟ್ಸ್ನ ಕೂಡ ಆರ್ಡರ್ ಮಾಡಿದ್ದೆ. ಇದನ್ನು ನಾನು ಅಮೆಝಾನಿಂದ ತರಿಸ್ಕೊಂಡಿರೋದು. ಈಗ ಹೆಂಗೂ ಸಮ್ಮರ್ ಸ್ಟಾರ್ಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ಒಂದು ಟಿಂಟೆಡ್ ಸನ್ಸ್ಕ್ರೀನ್ನ ತರಿಸ್ಕೊಂಡಿದ್ದೀನಿ. ನೀವು ಯಾವಾಗಲೂ ಮೇಕಪ್ ಮಾಡಲೇಬೇಕಂತ ಏನಿಲ್ಲ, ಇವಾಗಲೂ ಅಷ್ಟೇ ನಾನು ಹಚ್ಚಿರೋದು ಇದನ್ನು ಮಾತ್ರ. ಜಸ್ಟ್ ಇದನ್ನು ಹಚ್ಬಿಟ್ಟು ಪೌಡರ್ ಏನಾದರೂ ಹಚ್ಚೋಂಗಿದ್ರೆ ಹಚ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಫೌಂಡೇಶನ್ ಥರನೇ ಇರುತ್ತೆ, ಬಟ್ ಅಷ್ಟೊಂದು ತಿಕ್ಕಾಗಿರಲ್ಲ, ತುಂಬ ಲೈಟಾಗಿರುತ್ತೆ. ಮತ್ತು ಇದು S P F fifty P A plus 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 four plus ಇದೆ. ಅಂದರೆ ಇದು ನಿಮಗೆ ಯು ವಿ ಲೈಟ್ಸಿಂದ I mean ಲೈಟ್ಸಿಂದ ತುಂಬ ಪ್ರೊಟೆಕ್ಷನ್ ಇರುತ್ತೆ. ಆಲ್ರೆಡಿ ಸಮ್ಮರ್ ಅಂತೂ ಸ್ಟಾರ್ಟ್ ಆಗಿದೆ. ವೈಟ್ ಕಾಸ್ಟು ಆ ಥರ ಎಲ್ಲ ಏನೂ ಬರಲ್ಲ. ನೀವೇನಾದರೂ ಡೈಲಿ ವೇರು ಮನೇಲಿದ್ದಾಗ್ಲೂ ಸನ್ಸ್ಕ್ರೀನ್ ಹಚ್ಚೋದು ತುಂಬ ಇಂಪಾರ್ಟೆಂಟು. ಮನೇಲಿದ್ದಾಗ ಹಚ್ಕೋಬೋದು, ಇಲ್ಲಾಂತಂದರೆ ಹೊರಗಡೆ ಹೋಗ್ಬೇಕಂದ್ರೆ ಹೆವಿ ಕ್ರೀಮ್ಸು ಎಲ್ಲ ಏನೂ ಹಾಕದೆ ಇದೊಂದು ಹಚ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪನೂ ವೈಟ್ ಕಾಸ್ಟು ಆ ಥರನೂ ಏನೂ ಇಲ್ಲ, ಚೆನ್ನಾಗಿ ಸ್ಕಿನ್ನಲ್ಲಿ ಬ್ಲೆಂಡ್ ಆಗುತ್ತೆ. ಇದರಲ್ಲಿ ಒಂದು ಮೂರ್ನಾಲ್ಕು ಶೇಡ್ಸ್ ಕೂಡ ಇದೆ, ನಿಮ್ಮ ಸ್ಕಿನ್ ಟೋನ್ ತಕ್ಕಂಗೆ ಕೂಡ ಇದು ತೊಗೋಬೋದು. ಎಲ್ಲದರದ್ದು ನಾನು ಲಿಂಕ್ ಹಾಕಿರ್ತೀನಿ. ಆಮೇಲೆ ನಾನು ನೆಕ್ಸ್ಟ್ ತೊಗೊಂಡಿದ್ದ ಪ್ರಾಡಕ್ಟ್ ಅಂತಂದರೆ ಒಂದು ಕಾಜಲ್. ಇದಂತೂ ತುಂಬ ವೈರಲ್ ಪ್ರಾಡಕ್ಟು, ನೀವು ನೋಡೇ ಇರ್ತೀರಾ.
ಅಡ್ವರ್ಟೈಸ್ಮೆಂಟ್ಸು ಅದರಲ್ಲೆಲ್ಲ ಬರೋದು ರೆನೆ ಮಿಡ್ ನೈಟ್ ಕೋಲ್ ಕಾಜಲ್ ಅಂತ. ಇದು ಸ್ಮಡ್ಜ್ ಪ್ರೂಫ್ ಅಂತ ಹೇಳ್ತಾರೆ, ಬಟ್ ಸ್ಮಡ್ಜ್ ಎಲ್ಲನೂ ಹಾಗೇ ಆಗುತ್ತೆ. ನೀವು ಹೆಂಗೆ ಸೆಟ್ ಮಾಡ್ತೀರಾ ಅನ್ನೋದು ತುಂಬ ಇಂಪಾರ್ಟೆಂಟು. ತುಂಬ ದಿನದಿಂದ ಹುಡುಕ್ತಿದ್ದೆ ಒಂದು ಒಳ್ಳೆ ಕಾಜಲ್ ಬೇಕು ಅಂತ ಅಂದ್ಬಿಟ್ಟು. ಸೊ ಇದನ್ನು ತೊಗೊಂಡಿದ್ದೀನಿ. ಇವಾಗ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ನಾನು ಇವಾಗ ಯೂಸ್ ಮಾಡಿರೋದು ಇದೆ. ಆ್ಯಕ್ಚುಲಿ ತುಂಬ ಡಾರ್ಕಾಗಿ ತಿಕ್ಕಾಗಿ ಚೆನ್ನಾಗಿದೆ. ಇನ್ ಕೇಸ್ ನೀವು ಏನಾದರೂ ಒಂದು ಒಳ್ಳೆ ಕಾಜಲ್ಗೆ ಸರ್ಚ್ ಮಾಡ್ತಿದ್ರೆ ನೀವು ಇದನ್ನು ಕನ್ಸಿಡರ್ ಮಾಡ್ಬೋದು. ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ತುಂಬ ಜನ ನನ್ನ ರಿಲೇಟಿವ್ಸಲ್ಲಾಗಲಿ ನನ್ನ ನೋಡಿದವರಾಗಲಿ ಕೇಳೋದು, ಲೈಕ್ ಮೇಕಪ್ ಮಾಡಿದಾಗ ಫೌಂಡೇಶನ್ ಯಾವ್ದು ಯೂಸ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ನಾನು ಮುಂಚೆ ಮ್ಯಾಕ್ ಯೂಸ್ ಮಾಡ್ತಿದ್ದೆ, ಬಟ್ ನನ್ನ ಹತ್ರ ಇವಾಗ ಖಾಲಿಯಾಗಿದೆ. ಮ್ಯಾಕು ಒರಿಜಿನಲ್ ಪ್ರಾಡಕ್ಟ್ ಬಂದುಬಿಟ್ಟು ಫೋರ್ ತೌಸಂಡ್ ಇದೆ. ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದು ಬೇಡ, because ನಾನೇನು ಫ್ರೀಕ್ವೆಂಟಾಗಿ ಫಂಕ್ಷನ್ಸ್ಗೆಲ್ಲ ಹೋಗಲ್ಲ. ಅದಕ್ಕೆ ರೀಸೆಂಟಾಗಿ ತುಂಬ ಟ್ರೆಂಡಿಂಗಲ್ಲಿರೋ ಮಾಮಾ ಅರ್ತ್ ತೊಗೊಂಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಶೇಡ್ ಬಂದುಬಿಟ್ಟು zero five glow beige colour ಅಂತ. ಇದರಲ್ಲಿ ತುಂಬ ಶೇಡ್ಸ್ ಇದೆ. ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೋ ಕಲರು ಅದನ್ನು ನೋಡಿ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ನಾನು ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಕೇಸ್ ನಿಮಗೆ ಅಫೋರ್ಡಬಲ್ ರೇಂಜಲ್ಲಿ ಚೆನ್ನಾಗಿ ಫಿನಿಶ್ ಕೊಡುವಂಥ ಫೌಂಡೇಶನ್ ಏನಾದರೂ ನೋಡ್ತಾ ಇದ್ದರೆ mama Earth hydra glow full coverage ಫೌಂಡೇಶನ್ನ ನೀವು ತೊಗೋಬೋದು. ಇದು ಸಿಂಪಲ್ ಫಂಕ್ಷನ್ಗೆ, ಮದುವೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಸ್ವಲ್ಪ ಫೌಂಡೇಶನ್ ಹಾಕಿದ್ರೆ ಸಾಕು, ಫುಲ್ ಗ್ಲೋ ಬರುತ್ತೆ. ಇದರಲ್ಲೇ ಮೆನ್ಷನ್ ಮಾಡಿರೋಂಗೆ ಇದು ಗ್ಲೋನೂ ಕೊಡುತ್ತೆ, ಫುಲ್ ಕವ್ರೇಜು ಇದೆ, ಲಾಂಗ್ ಲಾಸ್ಟಿಂಗು ಇದೆ. ಈ ಆಪ್ಷನ್ನ ನೀವು ಕನ್ಸಿಡರ್ ಮಾಡ್ಬೋದು. Mama Earth Hydra Glow full coverage foundation. ನನ್ನ ಶೇಡ್ನ ಕೂಡ ನಾನು ಹಾಕಿರ್ತೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕಂದರೆ ಚೆಕ್ಔಟ್ ಮಾಡಿ.
ಬ್ಲೌಸ್ ಡಿಸೈನ್ನ ನಾನಿಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಎಕ್ಸಾಕ್ಟ್ ಶೇಡ್ ಮ್ಯಾಚು ಸಿಕ್ತು ಅಂತಲೇ ಹೇಳ್ಬೋದು. ಬಾರ್ಡರ್ ಕಲರು ಮತ್ತು ನಾನು ತೊಗೊಂಡಿರೋ blouse piece colour exactly same match ಆಗುತ್ತೆ. ಇದನ್ನು ನಾನು ಫ್ಯೂಚರಲ್ಲಿ ಬೇರೆ ಬೇರೆ ಸ್ಯಾರೀಸ್ನ ಕೂಡ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಉಟ್ಕೊಳ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಇನ್ನು ಮುಂದೆ ಸ್ವಲ್ಪ ಎಕ್ಸೈಟಿಂಗ್ ವ್ಲಾಗ್ಸ್ ಬರೋದಿದೆ.